ಇಟ್ಟಕೊಂಡು ಬಾ, ಪುಣ್ಯ ಹಡದ ಉಡಿಯಾಗ ಕಟಕೊಂಡು ಬಾ. ಏ ಇನ್ನೂರದ ಹದಿನಾರ ಕೊಟ್ಟ ಮಡಿತಾರ ತನ ನಿನಗ ಚೆನ್ನಾಗಿ ಊಟಕೊಂಡು ಬಾ. ಹುಡುಗಿ ಇನ್ನೂರದ ಹದಿನಾರ ಕೊಟ್ಟ ಮಡಿತಾರ ತನ ನಿನಗ ಚೆನ್ನಾಗಿ ಊಟಕೊಂಡು ಬಾ. ಉಕ್ಕಿನ ಧಾನ್ಯ ಒಳಗ ಕೂಟಕೊಂಡು ಬಾ, ಸೊಕ್ಕಿನ ವೈರಿ ಒಣಕಿಲೆ ಹೆಟಕೊಂಡು ಬಾ. ರೋಗ ಸಂತಿ ಮಾಡಿ ಬೇಬ ಕರಡಿಯಾಗಿ ಭವೇದ ಸುಟಕೊಂಡು ಬಾ. ರೋಗ ಸಂತಿ ಮಾಡಿ ಬೇಬ ಕರಡಿಯಾಗಿ ಭವೇದ ಸುಟಕೊಂಡು ಬಾ. ಅದಕ್ಕೇನ್ ಹೇಳ್ತಾರು?
ಏನಂತಾರಪ್ಪ?
ಏ ಭಾಳ ಭಾಳ ಕೇಳತ್ತಾಳ್ರಿ ಹುಡುಗಿ.
ಅದು ಇದ್ದದ್ದು ಕೇಳಿರ ಇದ್ದನ್ನು ಕೇಳಿರ ಇರ್ಲಿ ಅದು.
ಹಾ, ಇದ್ದದು ಕೇಳ.
ಅದೆಲ್ಲ ಅದಕ್ಕೆ ಯಾಕೆ ನೀವು ಎದೆ ಹೋಗ್ತೀವಿ? ಯಾಕೆ ದೊಡ್ಡ ಮಾತದು?
ಏನ್ ದೊಡ್ಡ ಮಾತದಾವತ್ರಿ?
ಅದನ್ನ ಹುಡುಗರು ಕೇಳಂಗೆ ಕೇಳಕ್ಕೆ ಯಾವ ಗ್ರಂಥ ಸಿದ್ಧಾಂತ ಲೇಖಿಲ್ಲ ಮಣ್ಣಿಲ್ಲ.
ಹಾ,
ಈ ಬಯಲು ಎಷ್ಟದ ಅಳ ತೋರ್ಸಂತ ಹೇಳ್ತಾರೆ.
ಬೈಲ
ಇದು ಬಯಲು ಯಾರಿಗೆ ಅಲ್ಲಿ ಬಯಲು ಯಾವ ಪುರಾಣದೊಳಗೆ ಬರ್ತದ? ಇಲ್ಲ.
ಇವ್ರ ಆಯ್ ಬರ್ದಾಡ್ರಲ್ಲ
ಇದು ಬಯಲು ಹಳ್ಳಿ ಬರ್ತೈತಿ.
ಹೆಂಗ್ರಿ?
ನಾ ಇವತ್ತು ಅಳ ತೋರಿಸ್ತೀನಿ ನಿನಗೆ, ಬರ್ಕಲಿಗೆ ಜಾಗ ಕೊಡು.
ಹೌದು, ಇವತ್ತ ಆಳಿದ್ವಿ ಬರ್ಕಲಾಕ ಜಾಗ ಕೂಡ ಅದನ್ನ ಬಳಿ ಅಳಿವಂತದ ಬೇಕಲ್ಲ.
ಅದಕ್ಕೆ ಜಾಗ ಬೇಕಿಲ್ಲ ಬರ್ಕಲ್ಕ.
ಇಬ್ರು ಗುರು ಶಿಷ್ಯರ್ ಇದ್ರತ್ ಮಾಸ್ತರ, ಇಬ್ರು ಗುರು ಶಿಷ್ಯರ್ ಇದ್ರತ್ತ.
ಇದೊಂದು ಮಾತ. ಅದು ಕತೆ ತಡಿ.
ಹಾ,
ಈ ಭೂಮಿ ಸತ್ರ ಉಗುಳುದು ಯಾವಲ್ಲಿ?
ಹೌದ್, ಭೂಮಿ ಸತ್ತರ ಹುಗುಳುದು ಯಾವಲ್ಲಿ?
ಹೌದಲ್ಲ,
ಭೂಮಿ ಸತ್ತಪ್ಪ ಅಂತಂದ್ರೆ ಅಲ್ಲಿ ಏನು ಉಳಿತದೇನೋ?
ಏನ್ ಉಳಿತದ್ರಿ
ಇಲ್ಲ.
ನಿರಾಕಾರ ಬೈಲ, ಬೈಲಾಗೆ ಉಗುಳುದು.
ಬೈಲ? ಹೌದು.
ಮತ್ತೆ ಕೇಳಲ್ಲಪ್ಪ
ಏ ಬಹಳ ವಿಷಯ ಕೇಳ್ಯಾರ್ರಿ.
ಹೊಳಿಗೆ ಹೊಲಿ ಬಂದ್ರೆ ತೊಳೆಯುದು ಯಾವಲ್ಲಿ?
ಹಾ, ಏನು ನೀ?
ಹೊಳಿ
ಬೆಂಕಿಗೆ ಥಂಡಿ ಹತ್ತಿರ ಕಾಸುದು ಯಾವಲ್ಲಿ?
ಹಾ ಹಾ,
ನೋಡ್ರಿ, ನೀರಿಗೆ ಹೊಲಿ ಬಂದ್ರೆ ತೊಳೆಯುವುದು ಯಾವಲ್ಲಿ?
ಹೌದು
ನೀರಿಗೆ ಹೊಲಿ ಬರೋದೇನು ಗುರುವಿನ ಮನಸ್ಸು ಇದು ಶಿಷ್ಯನ ಮನಸ್ಸಿನ ಗದ್ದಾಗಿತ್ತು. ಅವನಲ್ಲಿ ಏನು ಪಾಪ ಉಕ್ಕಿತ್ತಪ್ಪ ಅಂತಂದ್ರೆ ಆ ಗುರು ಪಾದದಲ್ಲಿ ತೊಳಿಬೇಕಾಕೈತಿ. ಗುರು ಪಾದಕ್ಕೆ ಎಳೆಕೊಂಡು ಅದು ತೊಳಿತೈತಿ.
ಹೌದ್ ಹೌದ್ರಿ.
ಹಂಗ ನೀರಿಗೆ ಹೊಲಿ ಬಂತಪ್ಪ ಅಂತಂದ್ರೆ ಸೂರ್ಯನ ಮಹಾಕಿರಣದಿಂದ, ಆ ಮಹಾಪ್ರಮಾಣ ವಾಯುದಿಂದ ಅದ್ರ ಗದ್ದೆಲ್ಲ ತಳ ಜೊಕ್ಕೋತ ಅದು ತಿಳಿ ಆಗ್ತೈತಿ.
ಮಾ ಕಿರಣದಿಂದ
ಹೌದು.
ಏನು ಜಕ್ಕೊಂಡು ತಿಳಿ ಆಗ್ತದ.
ಬೆಂಕಿಗೆ ಚಳಿ ಆತಪ್ಪ ಅಂತಂದ್ರೆ ಅದೇ ಹಂಗ ಕಾಯಿಸ್ಬೇಕಂದ್ರ ವಾಯು ವಾಯು ಅಂದ್ರೆ ಏನು?
ಏನ್ ಮಾಡ್ಬೇಕ್ರಿ?
ಮಹಾಪ್ರಮಾಣ ವಾಯು ಅಂತ ಅದಕ್ಕೆ ಒಂದು ಫುಕಣಿ ಊದಿರ್ಬೇಕಾದ್ರೆ ಅದ್ರ ಚಳಿ ಎಲ್ಲ ಹೋಗ್ತಾವ.
ವಾಯು ಅಂತಾರ. ಏನು ಆ ಉದ್ಗೋಳಿಲೆ ಊದಿದ್ರ ಅದ್ರ ಚಳಿ ಹೋಗ್ತದ ಅಂತಾರ.
ಮತ್ತೆಂತ ಗಣಪತಿಗಳೇ ಅಷ್ಟು ಮಂದಿ,
ಗಣಪತಿ
ಗಣಪತಿಗಳ ಎಷ್ಟು ಮಂದಿ?
ಗಣಪತಿಗಳು ಇಪ್ಪತ್ತೊಂದು ಮಂದಿ ಅಂತ ಹೇಳಿ ಬರ್ದಾರ.
ಇಪ್ಪತ್ತೊಂದು ಮಂದಿ ಅಂತ ಹೇಳ್ತಾರ.
ಇದು ಅಲ್ದ.
ಇದು ಅಲ್ಲ, ಇನ್ನೊಬ್ಬ ಗಣಪತಿ ಅದಾನ, ಅದು ನಿನ್ನ ತಿಳಿದು ಹೇಳಬೇಕು ಬಿಡು, ನಾ ಕೇಳವಂತೆ,
ಹೌದು,
ಹೌದಲ್ಲ?
ಭಾಳ ಕೇಳಂಗಿಲ್ಲ.
ಹೇಳುದಿಲ್ಲ.
ಇದಕ್ಕ ಮಾತ್ರ ನಾವು ಗಣಪತಿ ಅದಾನ, ಅವ ಯಾವ, ಅವನ ಹೆಸರೇನು?
ಹಾ, ಗಣಪತಿ ಶಿರ ಏನಾಗ್ಯದ?
ಗಣಪತಿ ಶಿರ ನೋಡ್ರಿ, ಯಾವಾಗ ಅವ ಪರಮಾತ್ಮ ಕಡದ ಅದು ಶುಕ್ರ ಲೋಕಕ್ಕೆ ಹೋಯ್ತು.
ಹೌದ್ ಹೌದ್ರಿ,
ಶುಕ್ರ ಲೋಕಕ್ಕೆ ಹೋಯ್ತು.
ಶುಕ್ರ ಲೋಕಕ್ಕೆ ಹೋಗ್ಯದ.
ಮತ್ತೆ ಹೊರಳಿ ಭೂಲೋಕಕ್ಕೆ ಬಂದು ಕೂಡ ಅದು ಬ್ರಹ್ಮ ಕಪಾಲಿಯಾಗಿ ಭೂಲೋಕಕ್ಕೆ ಬಂತು.
ಹೌದ್ರಿ, ಭೂಲೋಕಕ್ಕೆ ಬಂದದ.
ಈಗ ಪಲ್ಲಕ್ಕಿ ಎದುರು ನೋಡ್ರಿ, ಮಾಯಿ ಮೂರ್ತಿ ಪತ್ತೆ ಮೂರ್ತಿ ಆಗ್ಯದ,
ಮಾಯಿ ಮೂರ್ತಿ ಅಂತ ಹೇಳಿ ಪಲ್ಲಕ್ಕಿ ಅದ್ರ ಅಂತೇಳಿ ಮೂರ್ತಿ ಆಗ್ಯದ.
ಅದು ಮೆರಿತದ ಈಗ ಸದ್ಯ.
ನೀ ಹೇಳ, ಆನಿ ದಂಡ ಏನಾಗಿ ಉಳ್ದೈತಿ ಈಕಿ ಬಂದ್ ಹೇಳು ಶಾನೆದವ.
ಹೌದಲ್ಲ?
ಆ ಹೇಳ್ತಾರೆ ಏನು ಹೇಳ್ತಾರೆ ಅವ್ರು ಹಿಂದೆ.
ಹಾ ಹಾ, ಅದಕ್ಕೆ ಕೇಳ್ತಾಳೆ ಹೆಣ್ಮಗಳು, ಬ್ರಹ್ಮ ಐದನೇ ಶಿರ ಏನಾಗ್ಯದ ತಮ್ಮ?
ಹಾ,
ಬ್ರಹ್ಮನ ಐದನೇ ಶಿರ ಏನ ಬ್ರಹ್ಮ ಕಪರಿ ಆಗ್ಯದ ಶಿವನ ಕೈಯಾಗ.
ಬ್ರಹ್ಮ ಕಪೂಲ್ ಆಗೈತೆಪ್ಪ, ಬ್ರಹ್ಮ ಕಪೂಲ್ ಆಗೈತಿ.
ಅವ ಏನ ಪಣ ತೊಟ್ಟಿದ್ದ, ನನ್ನೂ ಐದು ಮುಖ ಅದಾವ ಅಂದ್ರ ನಾನು ಪರಮಾತ್ಮನ ಅಷ್ಟು ದೊಡ್ಡವ ಅದನ್ನಂತ ತಿಳ್ಕೊಂಡಿದ್ದವ.
ಹಾ, ಹೌದೌದು
ಅವಾಗ ಏನ್ ಮಾಡ್ತಾನ ಪರಮಾತ್ಮ?
ಹೌದು.
ಒಂದ್ ಏನ ಚಂಡ ಚಿಮಟಿದ, ಚಿಮಟಿದಾಗ ಬ್ರಹ್ಮ ಕಪರಿ ಆಗಿ ಉಳ್ದದ.
ಹ್ಮ್
ಹೌದಲ್ಲ?
ಹೌದ್ರಿ,
ಅದಕ್ಕೆ ಬ್ರಹ್ಮ ಸಾಲಿಯಲ್ಲಿ ಕಲ್ತ ಅಂತ ಕೇಳ್ತಾಳ
ಬ್ರಹ್ಮ.
ಬ್ರಹ್ಮ ಶಾಲೆಯಲ್ಲಿ ಕಲಿತ.
ನೋಡು. ಬಾರ ಮಂದಿ ಬ್ರಹ್ಮರಲ್ಲರ, ಹನ್ನೆರಡು ಮಂದಿ ಬ್ರಹ್ಮರು.
ಹೌದು
ಹಾ
ಅವ ಪರಬ್ರಹ್ಮನಲ್ಲಿ ಸಾಲಿ ಕಲ್ತಿರ್ಬೇಕಂತ ನಾ ಅಂತೀನಿ.
ಹಾ ಹಾ ಹಾ,
ಹೌದೌದು, ನೀವು ಅಂತೀರಿ.
ಇವೇನು ಬರ್ದಿದ್ದಿಲ್ಲ.
ಹೌದು,
ಹೌದ್ರಿ,
ಆ ದೇವತ್ರ ಕುಳಿ ಹಚ್ಚಿ ನೋಡಕ್ಕೆ ಯಾವ ಮಗನಿಗೂ ಸಾಧ್ಯ ಆಗಿಲ್ಲ.
ಸಾಧ್ಯ ಆಗಿಲ್ಲ ದೇವತ್ರ ಕುಳಿ ಎತ್ತಲಾಕ.
ನಿಮ್ಮಂತವ್ರು ಎಷ್ಟೋ ಮಂದಿ ಕುಳಿ ಎತ್ತಲಕ್ ಹೋಗಿ ಸತ್ಯನಾಶ ಆಗಿ ಹೋಗ್ಯಾರ.
ಹಾ, ಏನ್
ಮತ್ತೇನಂತಾಳ, ಆ ಮೋತಿ ಕಡಿ ಮಾರಿ ಅವದೈತಿ, ಗುಡ ಗಂಟಿ ಯಾಕೆ ಕಟ್ತಾರೆ,
ಹಾ, ಹೌದು,
ಹೇಳತ್ತಾರ? ಆಮೆ ಚಿತ್ರ ಯಾಕದ?
ಗುಡ ಆಮೆ ಚಿತ್ರ ಯಾಕೆ
ಹಾ, ಶಾನೆ ಅದಾಳ್ರಿ ಹುಡುಗಿ, ಕೇಳು ಪುರ್ತೆ ಶಾನೆ.
ಇಲ್ಲ, ಶಾಣ್ಯಾರಾಗ್ಬೇಕ್ರಿ, ಇದಕ್ಕೆ ಆಶೀರ್ವಾದ ಅದ ನಮ್ದು.
ಹಾ ಹಾ, ಶಾನೆ ಆದ್ರ.
ಹೌದಲ್ಲ?
ಮೈಂಡ್ರಾಗಿ ಉಳಿಬಾರ್ದು, ಶಾಣ್ಯಾರಾಗಿ ಸಾವಿರಕ್ಕೆ ಮುಂದಕ್ಕೆ ಒಯ್ದಪ್ಪ ಅಂತಂದ್ರೆ ನಿನಗೆ ಕರೆಸಿದ ಗುರುವಿನ ಹೆಸರು ಬರ್ತೈತಿ, ಅವ್ರದ್ದು ಮತ್ತಷ್ಟು ನಿನಗೆ ಆಶೀರ್ವಾದ ಆಗ್ತೈತಿ.
ಹಾ, ಹೌದ್ ಹೌದ್ರಿ, ಆಗ್ತೈತಿ ಆಗ್ತೈತಿ.
ಕೇಳ್ಬೇಕು ಕೇಳ್ಬೇಕು, ಕೇಳಿದು ಅದಕ್ಕೇನಂದಾರ, ನೆರೆ ಕೇಳು, ಕೇಳಿದ ಅರಿ ಅರಿಯದು ಮರಿಯದಿರು.
ಏನಂದಾರ್ರಿ?
ಹೌದು,
ಹಾ,
ಇದೇ ಗುರು ಹೇಳಿದ ವಾಕ್ಯ.
ಏನು ಗುರು ಹೇಳಿದ ವಾಕ್ಯ ಅಂದಾರ,
ನೀ ಎಷ್ಟು ಕೇಳ್ತಿ ಅటు ನೀನು ತಿಳ್ಕೋಬೇಕು.
ತಿಳ್ಕೋಬೇಕು.
ಹೌದಲ್ಲ?
ತಿಳ್ಕೊಂಡೆ ಅಂದ್ರೆ ಅದು ನಿನ್ನ ಉಳ್ಕೋತಪ್ಪ ಅಂತಂದ್ರೆ ಅವನಕ್ಕಿಂತಲೂ ಶಾಣೆ ನೀನು.
ಶಾನೆ ನೀನು.
ಯಾಕಂತಂದ್ರೆ ಸ್ಮರಣ ಶಕ್ತಿ ಎಲ್ಲರದು ಒಂದೇ ಇರ್ತಿರಂಗಿಲ್ಲ.
ಎಲ್ಲಾರ್ದು ಒಂದ ಇರುದಿಲ್ರಿ.
ಅದಕ್ಕೆ ಮತ್ತೇನಂತಾರ,
ಏನ್ ಹೇಳ್ತಾರ? ಭೂಮಿ ತಾಯಿ ಲಗ್ನಕ್ಕೆ ಯಾರ್ಯಾರು ಬಂದಾರೋ ಹೇಳು ತಮ್ಮ ಆತ.
ಹೌದು,
ಆ ಭೂಮಿ ತಾಯಿದು ಗಂಡ ಇರುತ್ತೆ,
ಗಂಡ ಯಾರು ಲಗ್ನಕ್ಕೆ ಬಂದವ್ರ ಹೆಸರು ಕೇಳ್ತಾಳ.
ಮತ್ತೆ ಮಳೆ ಮಳಿರಾಜ ಅಂತ ಹೇಳಿ ಗಂಡ ಅತ್ತಾರಿಲ್ಲ.
ಏನು ಆ ಮೇಘರಾಜನ ಭೂಮಿ ತಾಯಿ ಗಂಡ.
ಹೌದಿಲ್ಲ?
ಲಗ್ನಕ್ಕೆ ಬಂದವ್ರು ಯಾರ್ಯಾರಪ್ಪ ಅಂದ್ರ ಬ್ರಹ್ಮ ವಿಷ್ಣು
ಎಲ್ಲ ತತ್ತು ದೇವತೆಲ್ಲ ಬಂದಿರ ತಿಳ್ಕೊ,
ಎಲ್ಲಾರು ಬಂದಾರ.
ಹೌದರ.
ಆಗಿರ್ಬೇಕು.
ಅದ್ರಾಗ ಗಣಪತಿನೂ ಬಂದಾನ.
ಹಾ, ಎಲ್ಲರೂ ಬಂದಾರ
ಗಣಪತಿನೂ ಬಂದಾನ.
ಇವ್ರ ಭೂಮಿ ಲಗ್ನಕ್ಕ.
ಭೂಮಿ ಲಗ್ನಕ್ಕೆ.
ಹೌದ್ರಿ.
ಮತ್ತೇನೇನು ಕೇಳ ಕೇಳ
ಎಷ್ಟು ಖರ್ಚಾಯ್ತು ಲಗ್ನಕ್ಕ ಅಂತ ಕೇಳ್ಯಾರ.
ನೋಡ್ರಿ, ಕುಬೇರ್ ತಂದ ಹಣ ಎಲ್ಲ ಖರ್ಚಾಗೈತಿ ಅಂತ.
ಹೌದು
ಎಪ್ಪತ್ತೆರಡು ಕೋಟಿ ಹಣ ಖರ್ಚಾಗೈತೆ ಅಂತ ಕವಿಗಳು ಬರ್ದಾರ.
ಆ ಶತಕೋ ಎಷ್ಟು ಎಷ್ಟು ಹಣ ಇತ್ತು ಅವನ ಬಳಿ.
ಹೌದು
ಯಾರು ಕುಬೇರ್ನ ಹತ್ರ ಅವ ಯಾರು ಏನು ಏನಪ್ಪ ಯಾರು ಏನಾಗ್ತಾರೆ ಗೊತ್ತಾ?
ಕುಬೇರ್ನ ಹತ್ರ
ರಾವಣ ಏನಾಗ್ಬೇಕವ?
ಏನಾಗ್ಬೇಕ್ರಿಪ್ಪ?
ಅವ್ರ ವಂಶಾವಳಿ ಪೈಕಿ ಅವನೊಬ್ಬ ಕುಬೇರ್ ಅಂತೇಳಿ
ಏನು ರಾವಣ ವಂಶಾವಳಿನೇ ಕುಬೇರಿ ಅಂತ ಹೇಳಿ
ಹೌದೌದು.
ಅವನ ಬಳಿ ಹಣ ಭಾಳ ಮಂದಿ ತಂದಾರ ತಂದಾರ ಅವನೊಂದು ಹಣ ಮತ್ತೆ ಎಷ್ಟೋ ಮಂದಿಗೆ ಸಂಜೆ ನೋಡ್ರಿ.
ಬಹಳ ಮಂದಿ ತಂದಾರ
ಆ ಇವ್ರು ಬರ್ತಾರೆ ನೋಡ್ರಿ, ಯಾರು ಆ ಏಳ್ಕೋಟ್ ಮೈಲಾರ ಲಿಂಗಗಳು.
ಏಳು ಕೋಟ ಮೈಲಾರ್ಲಿಂಗ.
ಹೌದು
ವಿಷ್ಣುನೇ ಲಗ್ನಕ್ಕೆ ಆದ್ರೂ ಕೂಡ ಅವನಲ್ಲಿ ಋಣ ತಂದಾರ. ಯಾರು
ಹೌದ್ ಹೌದ್ರಿ. ವಿಷ್ಣುನ ಲಗ್ನಕ್ಕಾದ್ರೂ ಕೂಡ
ಕುಬೇರ್ನಲ್ಲಿ ಹಣ ತಂದಾರ, ಅದು ಇನ್ನೂ ತಿರುಗಿ ಕೊಟ್ಟಿಲ್ಲ.
ಹಣ ತಂದಾರ. ಇನ್ನ ಏನು ತಿರುಗಿನ ಕೊಟ್ಟಿಲ್ಲ.
ಎಷ್ಟು? ಏಳು ಕೋಟಿ.
ಏಳು ಕೋಟಿ
ಅದಕ್ಕೆ ಅವ್ರು ಬರ್ತಾರೆ ಏಳು ಕೋಟಿ ಮೈಲಾರಲಿಂಗ ಅಂತ ಹೇಳಿ ಇನ್ನ ಬೇಡ್ಕೋತ ಹೊಂಟಾರ.
ಹೌದಲ್ಲ.
ಇನ್ನ ಬೇಡ್ಕೋತ ಹೊಂಟಾರ. ಇನ್ನ
ಅವಾಗ ವಿಷ್ಣು ಏನಂದ್ರೆ, ನನ್ನ ಕಲಿಯುಗದ ಅಂತ್ಯಕಾಲಕ್ಕೆ ಕೊಡ್ತೀರಪ್ಪ, ಏನು ಕಾಳಜಿ ಮಾಡ್ಬಾರ್ದು, ಸಮಾಧಾನ ಹೇಳ್ತಾನೆ.
ಏನು ಕಲಿಯುಗ ಮುಗಿ ಅಂತ ಕಾಲ ಕೊಡ್ತೀನಿ ಅಂತ ಹೇಳ್ಯಾರ.
ಹೌದು.
ಅದು ಏನ ಯಾವ ವಿಷ್ಣು ಯಾರು ಏನಾಗ್ಯಾನ ಈಗ ಅಲ್ಲಿ ಎಲ್ಲಿ ಆ ಬಾಲಾಜಿ ಬಾಲಾಜಿ ಅಲ್ಲಿ ಹೋಗಿ ಇವರೆಲ್ಲ ತಲೆ ಬೋಸ್ಕೊಂಡು ಬರ್ತಾರೆ.
ಬಾಲಾಜಿ
ಯಾಕೆ?
ಹೌದ್ ಹೌದು. ಯಾಕ್ರಿಪ್ಪ?
ಅವು ತಂದದ ಹಣದು ಬಡ್ಡಿ ಕೊಡ್ತಾರ, ಇಟ್ಟಾರ ಮುಟ್ಕೋತ ಹೋಗಿಲ್ಲ ಅಂತೇಳಿ.
ಬಡ್ಡಿ ಕೊಡ್ತಾರ. ಇಷ್ಟು ಬಡ್ಡಿರೇ ಮುಟ್ಲತ್ ಹೇಳಿ ಕುಟ್ಕೋತ ಹೊಂಟಾರ.
ಹಾ, ಮತ್ತೇನು ಮತ್ತೆ ಗುಡ್ಯಾಗ ಗುಡ್ಯಾಗ ಗಂಟಿ ಯಾಕೆ ಕಟ್ತಾರೆ
ಅದಕ್ಕೆ ಹುಡುಗಿ ಏನ್ ಕೇಳ್ತಾಳ? ಈ ಸಲ ಯಾಕೆ ಕಟ್ತಾರೋ, ಆಮೆ ಚಿತ್ರ ಯಾಕೆ ಇರ್ತದ ಅಂತ ಕೇಳ್ತಾರು.
ನೋಡ್ರಿ. ದೇವ್ರ ಗುಡಿಗೆ ನಾವು ಹೋಗ್ಬೇಕಾಗಿದ್ರೆ
ಹೌದ್.
ದೇವ್ರ ಗುಡಿಗೆ ನಾವು ಹೋಗ್ಬೇಕಾಗಿದ್ರ
ಹೊರಗಿನ ವ್ಯವಹಾರಗಳೆಲ್ಲ ಮರಿ ಮಾಡಿ
ಹೊರಗಿನ ವ್ಯವಹಾರಗಳನ್ನೆಲ್ಲ ಮರಿ ಮಾಡಿ
ಮರಿ ಮಾಡಿ.
ಆ ಗಂಟೆ ಬಾರಿಸಿದ ಕೂಡಲೇ ಹೊರಗಿನ ವ್ಯವಹಾರ ಬೀಳಕ್ಕೆ ಬೀಳಂಗಿಲ್ಲ,
ಮನಸ್ಸು ಚಿತ್ತ ಪರಮಾತ್ಮನ ಮೇಲೆ ಇರಲತ್ತೇಳಿ.
ಹೌದು.
ಚಿತ್ತ ಚಂಚಲ ಆಗ್ಬಾರ್ದ ತಿಳ್ಕೊಂಡು ಆ ಓಂ ಓಂ ಅಂತ ಹೇಳಿ ನುಡಿತತಿ, ಅದು ಕಿವ್ಯಾ ಬಿದ್ದ ಕೂಡಲೇ ಇವ ಪಾದಕ್ಕೆ ಶಿರವಾಗ್ತಾನೆ.
ಹೌದು. ಹೌದಲ್ಲ.
ಅದಕ್ಕೆ ಏನೈತೆ ಪಾತ್ರ ಮತ್ತೇನಂತಾರೆ
ಏನ್ ಹೇಳ್ತಾರ?
ರಾಜರಲ್ಲಿ ದೊಡ್ಡ ರಾಜ ಯಾರು?
ನಮಗೆ ಆವೆ ಚಿತ್ರ ಯಾಕ ಹೊಸ್ತರದಲ್ಲಿ
ಹಾವಿ ಚಿತ್ರ ಯಾಕಂತ ಕೇಳ್ತಾರೆ ಹೆಣ್ಮಗಳು.
ಗುಡಿಗೆ ಹೋಗ್ಬೇಕಾದ್ರೆ ನಾವು ಹಿಂಗೆ ಹಿಂಗೆ ಮಾಡ್ಕೋತ ಹೋಗ್ರಿ, ನಮ್ಮ ನೋಡ್ರಿ ಹಿಂಗೆ ಹಿಂಗೆ ಮಾಡ್ಕೋತ ಹೋಗಿದ್ರಲ್ಲಿ
ಏನ್ ಮಾಡ್ಬೇಕ್ರಿ? ಈ ಹೆಣ್ಮಗಳಗತ್ಲೆ ಎದಿ ಉಸ್ಕೊಂಡ್ರಿ
ಅಲ್ಲಿ ಭಾಳ ಸಣ್ಣ ಆಗ್ಬೇಕಾಗ್ತದೆ.
ಬಹಳ ಸಣ್ಣ ಆಗ್ಬೇಕಾಗ್ತದ.
ನಿನ್ನಲ್ಲಿ ಇದ್ದಂಥ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ್ಯಗಳೆಲ್ಲ ಸೂಟಿಯಲ್ಲಿ ಇಟ್ಟುಕೊಂಡು
ಹೌದು
ತತ್ತಿಗಳು ಇಟ್ಕೊಂಡು
ದಶೇಂದ್ರಿಗಳೆಲ್ಲ ತಲೆದಾಗ ಮಾಡಿಕೊಂಡು
ದಶೇಂದ್ರಿಗಳು ಎಲ್ಲ ತಾಬೀಲ್ ಮಾಡ್ಕೊಂಡು.
ನಿನ್ನ ಅವಯವಗಳೆಲ್ಲ ನಿನ್ನ ಒಡನಲ್ಲಿ ಇಟ್ಕೊಂಡು ಈ ಪ್ರಕಾರವಾಗಿ ಬಾರಪ್ಪ ದೇವರಿಗೆ ಅಂತೇಳಿ ಆ ವಿಚಿತ್ರ ಮಾಡ್ಯಾರ.
ಹೌದು
ಹೌದು
ಹೌದೌದ್ರಿ. ಯಾವ ಸಮುದ್ರ ಮಥನ ಮಾಡುವಾಗ ಆನಿ ಡುಬ್ಬಿನ ಮ್ಯಾಗ ಇಟ್ಟು ಮಾಡ್ಯಾರ.
ಆ ಆ ವಿಚಿತ್ರ ಮಾಡ್ಯಾರ.
ಹೌದ್ ಹೌದ್ರಿ.
ಮತ್ತೆ ಕೇಳಪ್ಪ, ಮೇಘರಾಜ ಯಾರು? ಭೂಮಿಗ ಭೂದೇವಿ ಗಂಡ.
ಭೂದೇವಿ ಗಂಡ ಹೆಣ್ಮಗಳೇ ಹೋಗ್ಯಾಳ ಇಸ್ಲಾಂ ಧರ್ಮದೊಳಗೀಗ.
ಏನು ಮುಸ್ಲಿಮರ ಗುರು ಯಾರಂತ ಕೇಳ್ತಾರ?
ಹೌದು,
ಮೊಹಮ್ಮದ್ ಪೈಗಂಬರ್ ಗುರುಗಳದಾರ್ರಿಪ್ಪ.
ಅದು ಕುರಾನ್ದೊಳಗೆ ಬರ್ದೈತಿ.
ಹಾ,
ಅದು ಕುರಾನ್ ಅಂತೂ ನಮ್ಮ ಬಹಳ ಮಂದಿ ತಿಳಿಯಂಗಿಲ್ಲ. ಯಾಕೆ ಅದು ಯಾರು ಕಲ್ತಾರ ಅವ್ರಿಗೆ ಗೊತ್ತ
ಅವ್ರಿಗೆ ಗೊತ್ತು.
ಹೌದಲ್ಲ?
ಅಂತದೇನು ಕೇಳಬಾರ್ದು.
ಮೈಗ
ಕೇಳಲ್ಲ ನಮ್ಗೆ ಗೊತ್ತಿಲ್ಲ, ಮತ್ತೆ ಯಾರೇ ಅವ್ರ ಧರ್ಮದಲ್ಲಿ ಕೇಳ್ಕೊಂಡು ಬಂದೀನಿ.
ಹೌದ್ ಹೌದ್ರಿ, ಮೈ ತಪ್ಪಿಲ್ಲ, ಅದಕ್ಕೆ ಹೇಳ್ತಾರ ಅವರು.
ಯಾಕೆ ತಪ್ಪಿಲ್ಲ ನಮ್ದು. ಮತ್ತೇನಂತಾರ, ಈ ಆಕಾಶಕ್ಕೆ ಎಷ್ಟು ಉದ್ದೈತಿ,
ಹಾ, ಏನ್ ಹೇಳ್ತಾರು? ಈ ಆಕಾಶ
ಎಷ್ಟು ಯೋಜನ ದೂರದ ಭೂಮಿಗೆ ಆಕಾಶಕ್ಕ.
ಈ
ಹೌದ್ ಹೌದ್ರಿ.
ಭೂಮಿ ಗಣಿತ ಯಾರಿಗೆ ಆಗ್ಯದ?
ಯಾರಿಗೆ ಆಗ್ತದ?
ಯಾವ ಶಾಸ್ತ್ರಜ್ಞ ಮಾಡ್ಯಾನ?
ಸೋಮಕೂತಿಗೆ ಅವ ಐತೆ ಹತ್ತು ಓಡತ್ತೀವೋ.
ಕೇಳೋ ಕೇಳಬೇಕು, ಕೇಳಾರ್ದು ಕೇಳಬಾರ್ದು.
ಹೌದು,
ಹೌದ್ರಿ.
ಅದು ಲೆಕ್ಕಿದೊಳಗಿರೋ ಸಿದ್ಧಾಂತ ಇರಬೇಕು, ಮತ್ತೆ ಹೇಳಕ್ಕೆ ತರ್ಕ ಜ್ಞಾನದಿಂದ ಹೇಳಿ ಹೇಳಕ್ಕೂ ಬರಬೇಕು ಅಂತ ಕೇಳ್ರಿ.
ಹಾ ಹಾ, ಹೇಳಕ್ಕೂ ಬರ್ಬೇಕಾಗ್ತದ.
ಎಲ್ಲರೂ ಬರ್ಸ್ಕೊಂಡ್ರಿ ಬಾಯಿ ಮೇಲೆ, ಯಾವ್ದು ಕೇಳಬೇಕು ಯಾವ್ದು ಬಿಡಬೇಕು ಲೆಕ್ಕ.
ಹೌದಲ್ಲ?
ಹಿಂಗೈತೈತ್ರಿ.
ಹಾ, ಮೋತಿ ಕಡೆ ಮಾರಿ.
ಹಾ,
ಮೋತಿ ಅಂದ್ರೆ ಏನು, ಮಾರಿ ಅಂದ್ರೆ ಏನು? ಒಂದ್ ಒಂದೇ ಇಲ್ಲ.
ಯಾವ್ದ್ರಿಪ್ಪ? ಒಂದರ್ಲ.
ದೇವ್ರ ಗುಡಿ ನೀ ಏನು ಹೋಗ್ತಿ,
ಹಾ, ಉತ್ತರ ಕಡೆ ಅದ ಅಂತ ಹೇಳ್ತಾರ ಕವಿಗಳು.
ಹಾ, ದೇವ್ರ ಮೋತಿ ಕಡೆ ಬಸವಣ್ಣನ ಮೋತಿ ಐತಿ.
ಇದ್ರಿಗೆ ಆಗ್ತದ
ದೇವ್ರ ಮಾ ಮಾರಿ ಕಡೆ.
ಬಸವಣ್ಣನ ಮೋತಿ ಅದ.
ಹಾ, ಮತ್ತೇನು ಇದು ಬಿಟ್ಟು ಮತ್ತೇನು ಕೇಳ?
ಇದನ್ ಬಿಟ್ಟು ಕೇಳ್ಯಾರ ಅವ್ರು. ಇಸ್ಲಾಂ ಧರ್ಮದಾಗ ಹೋಗಿ ಬಂದಾರ.
ಮತ್ತೆ ಮಕ್ಕಳ ಲೆಕ್ಕದ ವಿಸ್ತಾರ ಕೇಳ್ತಾರ.
ಮಕ್ಕದ ಲೆಕ್ಕದಿಸ್ತಾರ ಕೇಳ್ತಾರ.
ಹೌದು,
ಅದು ಹಜ್ಜಕ್ಕಂತೂ ಹೋಗಿಲಿಕ್ಕೆ ಇವ್ರ ಮುತ್ಯಾನು ಹೋಗಿಲ್ಲ.
ಹೌದಲ್ಲ?
ಹಾ,
ಆ ಕಡೆ ಹೋಗ್ಬೇಕಾದ್ರೆ ಎಲ್ಲ ನಾವು ಸತ್ ಬಳಕೆ ಏನೇನು ಆಗ್ತಾವಲ್ಲ, ಮನೆ ಖರ್ಚ ಅರ್ವಿ ಬರ್ವಿ ಏನು ಆಗ್ತಾವ ಅವೆಲ್ಲ ತಗೊಂಡು ಹೋಗ್ಬೇಕಾಗ್ತದೆ.
ಏನ್ ಹತ್ತಾವಲ್ಲ. ಮತ್ ಕೇಳ್ತಾರ ಇಬ್ರ, ಏನು
ತಡಿ ತಿರುಗಿ ಬರೋದು ಭರೋಸೆ ಇಲ್ಲ ಅಂತೇಳಿ ಆ ಮಾರ್ಗ ಹಿಡಿತಾರು.
ಏನು ತಿರುಗಿ ಬರು ಭರೋಸೆ ಇಲ್ಲ ಅಂತ ಹೇಳಿ ಆ ಮಾರ್ಗ ಹಿಡಿತಾರ.
ಆ ಮಕ್ಕಳ ಮಾರ್ಗ.
ಹೌದ್ ಹೌದ್ರಿಪ್ಪ.
ಅಲ್ಲಿ ಮಕ್ಕಳ ಕಂಬ ಎಷ್ಟು ಅಂತ ಕೇಳ್ತಾರೆ ಹೆಣ್ಮಗಳು.
ಮಕ್ಕ ಕಂಬ ಎಷ್ಟ್ ಅದಾವ?
ಹೌದು.
ನಾವು ಕವಿಗಾರ ಹಿಂದೆ ಕವಿಗಳು ಮಾಡ್ಯಾರ, ಮಕ್ಕಳ ಪದ ಮಾಡ್ಯಾರ.
ಹೆಂಗ್ ಮಾಡ್ಯಾರಿ?
ಆ ಮಕ್ಕಳ ಪದದಾಗ ಬಹತ್ತರ ಹಜಾರ್ ಕಂಬದ ಹೆಸರುಗಳು ಕಂಬ ಮಾಡ್ಯಾರ, ಬಹತ್ತರ ಹಜಾರ್.
ಕಂಬ ಮಾಡ್ಯಾರ, ಬಹತ್ತರ ಹಜಾರ್ ಕಂಬ ಮಾಡ್ಯಾರ ಅಂತ ಹೇಳ್ತಾರ
ನೀವೊಂದು ಎರಡು ಮೂರೇ ಕಂಬದ ಹೆಸರು ಹೇಳಿದೆ ಅಂದ್ರೆ ನಾನು ನಿನ್ನ ಪಿಟ್ಟೇಲ್ ಕೊಟ್ಟು ಹೋಗ್ತೀನಿ.
ಊರಿಗೆ.
ಹಾಂ, ಇಟ್ಟ ಇಟ್ರೆ ಹೇಳು.
ಶಾನೆ ಅದಾವ್ರಿ. ಹಾ ಹಾ,
ಹಾ,
ಮತ್ತೆ ಕೇಳ.
ಮತ್ ಹೇಳ್ತಾರ ಯಾವ ಇಸ್ರ ಮುಸ್ಲಿಮನ ಗೋರಿ ಮ್ಯಾಗ ಕಲ್ಲು ಇಡ್ತಾರ, ಆ ಕಲ್ಲಿನ ಹೆಸರು ಏನಂತ ಕೇಳ್ತಾಳ್ರಿ ಹೆಣ್ಮಗಳು.
ಎರಡು ಕಲ್ಲು ಇರ್ತಾರ, ಕಲ್ಲಿನ ಹೆಸರೇನು?
ಅವು ಏನು ಲಾ ಇಲಾಹ ಇಲ್ಲಲ್ಲ ಅಂತ ಹೇಳಿ ಬರ್ತಿರ್ತಾರೆ.
ಹೌದ್ ಹೌದ್ರಿ,
ಲಾ ಇಲಾಹ ಇಲ್ಲ ಏನೋ ಐತೆ, ನಿನ್ ಗುರ್ತೈತಲ್ಲ, ಹೇಳ ಹೇಳ.
ಎರಡು ಗೋರಿ ಮೇಲೆ ಕಲ್ಲು ಇರ್ತಾರಲ್ಲ,
ಹಾ
ಇಡ್ತಾರು.
ಇಸ್ರಾಪಿಲ್ಲ ಮೇಘ ಇಲ್ಲ ತಳಿ ಎರಡು ಗೋರಿ ಮೇಲಿನ ಕಲ್ಲಿನ ಹೆಸರವ.
ಹೌದ್ ಹೌದ್ರಿ.
ಹಾ ಹಿಂಗ
ಅದಕ್ಕ ತಂಗಿ ಬಹಳ ಬಹಳ ಕೇಳ್ಯಾಳ. ಎಪ್ಪತ್ತ ಏಳು ಈ ಶರೀರದೊಳಗಿರುತ್ತಿರ್ಕೊಂತ ಪಶ್ಚಿಮಾಸಿಕ ಬ್ರಹ್ಮ ಅಗ್ನಿ ಯಸುದಿ ಮಣಿಪುರ ಸ್ವಾದಿಷ್ಟ ಗುರುಲಿಂಗ ಜಂಗಮ ಇಷ್ಟು ಸ್ಥಾನಗಳದಾವ.
ಏಳರಾಗ ಇಪ್ಪತ್. ಹಾ ಹಾ, ಯಾವ್ರಿಪ್ಪ? ಹಾ, ಎಷ್ಟು ತಾನ ಸ್ನಾನದವ?
ನಾನು ಗುರುವಿನ ಮುಖಾಂತರ ಉಪದೇಶ ಪಡೆದು ಮುಕ್ತನಾಗಬಹುದು.
ಹಾ
ಹೌದು.
ನೀ ಯಾರಿಂದ ಮುಕ್ತನಾಗ್ತಿ?
ಇವ್ರ ಆಯಿಯಿಂದ
ಅಲ್ಲ, ಇಂಥವು ಕೇಳಾರ್ದು ಇದು ಬುಕ್ ತರಾಕ್ತಾರೆ.
ಮತ್ತೇನಾದ್ರೂ ಇವ್ರದು ದುರ್ಗವ್ವ ಮರ್ಗವನ ತಾವು ತಾಯಿ ತವರ ಮನೆ ಯಾವುದು
ಏನೈತ್ರಿ? ದುರ್ಗವ್ವ ಮರ್ಗವನ ತಾಯಿ ತವ್ರ ಮನೆ ಯಾವ್ದು ಕೇಳ್ತಾರ?
ನೋಡ್ ತಂಗಿ, ನಮ್ಮಲ್ಲಿ ಹೆಂಗ ಗಣಪತಿಗೆ ಕರ್ಕಿ ಪೂಜೆ ಆಗ್ತದಲ್ಲ, ಹಂಗ ನಿಮ್ಮ ದುರ್ಗವ್ವ ಮರ್ಗವ್ಗ ಎಲ್ಲವ್ಗ ಬೇವಿನ ತಪ್ಪಲೆ ಯಾಕೆ ಬೇಕು?
ಆಗ್ತದಲ್ಲ, ಏನಾಗ್ತೈತ್ರಿ? ಹಾ
ಈಗ ಎಷ್ಟು ಮಂದಿ ಹೆಣ್ಣು ಹಾಡೋರು ಅದಾರ ನೋಡು, ಅವ್ರಿಗೆ ಕೇಳ್ಕೊಂಡು ಹೇಳ್ದೆ ತಿಳ್ಕೊ.
ಹಾ ಹಾ ಹಾ
ಮತ್ತ ವೇದವ್ಯಾಸ ವಿರಚಿತ ಪುರಾಣ ಇರಬೇಕು.
ಹೌದ್ರಿ.
ಫೋಟೋ ಹೊಡೆದು ಬಿಟ್ಟ ತಿಳ್ಕೊ ನಿನ್ನ ಮೊಬೈಲ್ಕ. ಈಗ ಎಷ್ಟು ಬಿಲಾಯಿ ಕರಾರ ಕಮಿಟಿ ಅವ್ರು ಮಾಡ್ಯಾರ ನೋಡು, ಅಷ್ಟು ಬಿಲಾಯಿ ಎಲ್ಲ ಬಿಟ್ಟು ಹೋಗ್ತೀವಿ ನಾವು.
ಆಗಲ್ಲಪ್ಪ, ಯಾರು ಒಬ್ರು
ಯಾಕತ್ ಕೇಳ್ರಿ ಮಾಸ್ತರ, ನಿಮ್ಮ ದುರ್ಗವ್ಗ ಮರಗವ್ಗ ಮತ್ತು ಎಲ್ಲಮ್ಮಗ ನೀಗ ಯಾರೇ ಪರಡಿ ತುಂಬಲಕ್ ಬಾ ತಂಗಿ ಅಂದ್ರೆ ಬೇವಿನ ತಪ್ಪಲ ತಗೊಂಡು ಹೋತಿ.
ಯಾಕ್ರಿಪ್ಪ? ಹಾ ಎಲ್ಲ ಮಗ ಹೋಗ್ತಾರ್ರಿ.
ಹಂಗ ಬೇವಿನ ತಪ್ಪಲ
ಹಾ
ಯಾಕ ಎದರ ಸಲುವಾಗಿ ಇಡ್ತಾರ?
ಎದ್ರ ಸಲುವಾಗಿ ಇಡ್ತಾರು?
ನಿಮ್ಮ ಹೆಣ್ಣು ಹಾಡೋರು ಎಷ್ಟು ಮಂದಿ ಅರ್ದಾರ ನೋಡು, ಅವ್ರಿಗೆ ಕೇಳ್ಕೊಂಡು ಮೊಬೈಲ್ದಲ್ಲಿ ಇಷ್ಟನೇ ಪುರಾಣ ಇವರು ಬರ್ದಿರುವಂತ ಪುರಾಣದೊಳಗತ್ತೇಳಿ ಹೇಳಿಬಿಟ್ರ ತಿಳ್ಕೊ, ಇಷ್ಟೆಷ್ಟು ಬಿಲಾಯಿ ಕಮಿಟಿ ಅವ್ರು ಮಾಡ್ಯಾರ ನೋಡು, ಇಷ್ಟೇ ಎಲ್ಲ ಬಿಟ್ಟು ಹೋಗ್ತದ.
ಅದಾರಿ. ಕೇಳ್ಕೊಂಡ್ ಬಂದ. ಹಾ ಹಾ ನಂದು ಸಾಕ್ಷಿ ನಾನು ಕೂಡ ನಿನಗ ಅರ್ಧ.
ಯಾಕತ್ ಕೇಳ್ತಂಗಿ, ಬಹಳ ಮಂದಿ ಇದ್ರ ಆಟ ತಿಳಿದಿಲ್ಲ,
ಯಾಕ್ರಿ? ಹಾ ಇವಕ್ಕೆ ಹೆಂಗ್ ತಿಳಿದಿತ್ರಿ?
ಬಲೆ ಬಲೆ ಮಂದಿ ಬೆದರು ಹೋಗ್ಯಾರ.
ಹಾ ಈಗ ಬಂದಾಳ, ಈಗ ಅವ್ವ ಹೊಟ್ಟೆಗೆ ಹೇಳಿ ಸೀರೆ ಹಬ್ಸ್ಕೊಂಡ
ಯಾಕತ್ ಕೇಳು, ಇದ್ರೊಳಗಿಂದು ವಿಷಯ ಇನ್ನೂ ಸಣ್ಣಕ್ಕಿದ್ದಿ ಬಹಳ.
ಇನ್ನ ಸಣ್ಣಕಿದಿ.
ಅದಕ್ಕೆ ಮಾಸ್ತರ್ ಏನಂತಾರ, ಇವ ಹೆಂಗ ಕೂತ ನೋಡು ಪರಶುರಾಮ ಮಾಸ್ತರ.
ಯಾವ ಮಾ ಹಾ ಹಾ
ಪರಶುರಾಮ ಮಾಸ್ತರ್ ಏನಂತಾನ, ಇವ ಹೆಂಗ ಕೂತಾನ ನೋಡು, ಇವ್ರ ಮನ್ಯಾಗ ಯಾರ ಸತ್ತವ್ರಗ ಪ್ರಿಯ ಅಂತೇಳಿ ವಿಚಾರ ಮಾಡ್ಕೋತ ಹೋಗ್ತಾರ.
ಇವ್ ಯಾವ್ದ್ರ ಮಾಸ್ತರ? ಹಾ ಹಾ ಹೇಳ್ತಾರ್ರಿ.
ಮಾಸ್ತರ ಎಲ್ಲರೂ ಕೂಡ ನಾದಿಗೆ ಹತ್ತು, ನನ್ನ ನಾದಿಗೆ ಹತ್ತು ಬೇಡ.
ಹಾ ನೋಡ, ಹತ್ತಿದೆ ಅಂದ್ರ ನಿಂದ ಎಲ್ಲ ಹರಿದ ಬಿಡ್ತಾನ.
ಯಾಕತ್ ಕೇಳು ಮಾಸ್ತರ,
ಹೆಂಗ್ರಿ?
ಈಗ ಗಂಗಾನು ಒಂದು ಹೆಣ್ಣೆ.
ಇವ್ರ ಗಂಗಾನು ಒಂದು ಹೆಣ್ಣ.
ಈಗ ನದಿ ದಾಟುವಾಗ ಹೆಣ್ಮಕ್ಳಿಗೆ ಅಂಬಿಗ ನೀರ್ ಹಾಕ್ತಾನ ಹುಟ್ಟಿಲೆ.
ಹಾ ಹುಟ್ಟಿಲೆ ನೀರು ಹಾಕ್ತಾನ.
ಆಕಿನೂ ಹೆಣ್ಮಗಳೇ, ಗಂಗಾನು ಹೆಣ್ಮಗಳೇ, ನೀನು ಹೆಣ್ಮಗಳೇ.
ಹೌದು ಹೌದು, ಬರಬರಿ ಅದ.
ನಿನಗೆ ಯಾಕೆ ಅಂಬಿಗಾರ ನೀರು ಹಾಕಬೇಕು ಅಂತ ತಪ್ಪು ನೀವು ಹೆಣ್ಮಕ್ಳು ಏನು ಮಾಡಿದ್ರಿ?
ನೀ ತಪ್ಪು ಮಾಡಿದೆ ಅಂದ್ರೆ ಗಂಗವ್ವ ಹೋಗ್ಬೇಕಾಗಿತ್ತು.
ಹೆಣ್ಮಕ್ಳು ಒಪ್ಕೋಬೇಕಾಗಿತ್ತಲ್ಲ, ನೀವು ತಪ್ಪು ಮಾಡಿದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಒಂದಾಗಬೇಕಾಗಿತ್ತಲ್ಲ.
ಒಂದ್ ಆಗ್ಬೇಕಾಗಿತ್ತಲ್ಲ.
ಅದು ಏನು ಗತಿಲಿ ತೊಳಗ ಹೇಳು.
ಅಲ್ಲಿ ಏನು ಗದ್ದಲದ?
ಏ ಶಾನೆ ಅದಾಳ.
ಮತ್ತು ಪರಾಶರ ಮುನಿಗಳು ಮಚ್ಚ ಗಂಧನ ಜೊತೆ ಸಂಭೋಗ ಮಾಡಬೇಕಾದ್ರೆ ಗಂಗನ ಮಧ್ಯದಲ್ಲಿ ಮಾಡ್ಯಾನ ಹಿಂಗ ಪುರಾಣ ಹೇಳ್ತದ.
ಏನ್ ಮಾಡ? ಹಾ ಪುರಾಣ ಹೇಳ್ತದ.
ಅವಾಗ ರತಿ ಕ್ರೀಡೆ ಆಡುವಾಗ ನಿಮ್ಮ ಗಂಗಗ ಮನಸೋತು ಏನರೆ ಕಾಮ ಚೈತನ್ಯ ಉತ್ಪತ್ತಿ ಆಗಿ ಎಷ್ಟು ಮಕ್ಕಳು ಹರದ.
ಹೌದ್ರಿ. ಶಾನೆ ಅದಾಳ ಹೇಳ್ತಾಳ.
ಇನ್ನ ಶಂತನು ಮಹಾರಾಜಗ ಮದುವೆ ಆಗಿಲ್ಲ, ಏಳು ಮಕ್ಕಳ ತಾಯಿ.
ಹಾ
ಏಳು ಮಕ್ಕಳ ತಾಯಿ ಶಂತನು ಮಹಾರಾಜನಿಗೆ ಮದುವೆ ಆಗಿಲ್ಲ.
ಇನ್ನೂ ಆಗಿಲ್ಲ ಮದುವೆ.
ಅದಕ್ಕಿಂತ ಪೂರ್ವದಲ್ಲಿ ಮಚ್ಚಗಂಧ ಮತ್ತು ಪರಾಶರ ಮುನಿಗಳು ಸಂಭೋಗ ಮಾಡುವಾಗ ನಿನ್ನ ಗಂಗಾಗ ಕಾಮ ಚೈತನ್ಯ ಆಗಿ ಎಷ್ಟು ಮಕ್ಕಳು ಹಡಿದ್ರು
ಹೌದು, ಏನ್ ಮಾಡಿದ್ರಿ?
ಕೇಳ್ತೀಯ?
ನೋಡು ಮಾಸ್ತರ್. ಅವ್ರು ಎಪ್ಪತ್ತೇಳು ಕೇಳ್ಯಾರ, ನಾವು ಒಂದು ಮೂರೇ ಕೇಳುನು.
ಹಾ, ನೋಡೋಣ ಎಷ್ಟ್ ಹೇಳ್ತಾರ ಈಗ. ಎಪ್ಪತ್ತೇಳರಾಗ ಒಂದ್ ಇಪ್ಪತ್ತೈದ್ರ ಹೇಳಿದೀವಿ, ಅಟ್ಟೆ ಹೇಳಂದಾರ ಅವ್ರ.
ಅವರಿಗೆ ಅವ್ರು ಹೇಳಿಲ್ಲ ಅಂದ್ರೆ ನೀವು ಹೇಳಿಲ್ಲ, ಯಾಕಂದ್ರೆ ಕೇಳೋರು ಯಾರಿಲ್ಲ.
ಯಾರಿಲ್ಲ ಬಿಡ್ರಿ. ಹಾ,
ಯಾರಿಲ್ಲ.
ಯಾಕೆ ಪಾಪ ನಾವು ಕಾಡೋದು ಬೇಡ.
ಕಾಡೋದು ಬೇಡ, ಇಲ್ಲ ನೋಡ್ರಿ, ಹೋಲಿ.
ಅವ್ರಿಗೆ ಏನಾಗ್ತದೆ, ನಾವು ಗಪ್ಪ ಕೊಟ್ಟಿದ್ದೇವೆ, ಇವರಿಗೆ ಭಾಳ ಬಿದ್ದ ಚಿಂತೆ ಅಂತ ನಮ್ಮ ಕಡೆ ಮತ್ತೆ
ಹೌದ್ರಿ.
ಅದಕ್ಕೆ ಏನ್ ಹೇಳ್ತಾರ?
ಕೇಳಬಾರ್ದು.
ಏನ್ ಹೇಳ್ತಾರ್ರಿ?
ನೋಡಿ, ಇದು ಮುಖ್ಯ.
ಹಾ, ಹೋಲೆ ಹೆಂಗ್ರಿ?
ಇದು ಜಗಳ ಯಾರ್ದು?
ಯಾರ್ದು?
ಶಿವ ಮತ್ತು ಪಾರ್ವತಿದು.
ಇದು ಜಗಳ ಪರಮ ಪರಮಾತ್ಮಂದು ಪಾರ್ವತಿ ತಿರಿ ಬರೋಬರೈತಿ.
ಹೌದು
ಇದು ಏನು ಅಲ್ಲಿ ಕೈಲಾಸದಲ್ಲಿ ಯಕ್ಕಯ್ಯ ಜೋಗೇಶ ಅಂತ ಹೇಳಿ, ಇಲ್ಲ ಏಕನಾಥ ಮತ್ತು ಏನೊಂದು ಸತಿ ಅವರಿಬ್ಬರು ಅಣ್ಣತಮ್ಮರು.
ಹೌದು ಹೌದು ಹೌದು
ಇಬ್ರು ಅಣ್ಣತಮ್ರ.
ಅಣ್ಣತಮ್ಮರಿದ್ದಾಗ ಅವ್ರಿಗೆ ಒಂದು ಸ್ವಲ್ಪ ಕಥನ ಬಂತು ಜಗಳ. ಯಾತಕ್ಕೆ ಬರ್ತಪ್ಪ ಅಂತಂದ್ರೆ, ಹಾ ಹಾ ಹರಿದಾಸ್ ನಾಗೇಶ ಅಂತೇಳಿ ಇಬ್ರು ಅವ್ರ ಅಣ್ಣತಮ್ಮರು.
ಏನು ಹರದೇಶ ನಾಗೇಶ, ಹರದೇಶ ನಾಗೇಶ, ಓಕೆ, ಬರೋಬರಿ ಅದಾರ ಇಬ್ರು.
ಜಗಳ ಬಂದ ಕೂಡ ಅವ ತಾಯಿ ಹೆಚ್ಚನವ, ಇವ ನನ್ನ ಅಪ್ಪ ಹೆಚ್ಚನವ,
ಏ
ಹೌದು
ಇವಿಬ್ಬರು ಜಗಳ ನಡೀತು.
ನಾಗೇಶ ಏನ್ ಹೇಳ್ತಿದ್ದ? ತಾಯಿ ಹೆಚ್ಚತ್ತಿದ್ದ.
ಹಾ,
ಹರದೇಶ ಏನ್ ಹೇಳ್ತಿದ್ದ? ತಂದೆ ಹೆಚ್ಚತ್ ಹೇಳ್ತಿದ್ದ.
ಅದಕ್ಕೆ ಇವ್ರು ಜಗಳ ನೋಡ ಅವಕ್ಕೆ ಎರಡು ಕಬ್ಬು ಭೂಲೋಕಕ್ಕೆ ನುಗ್ಗಿಸ್ಬಿಟ್ಟ.
ಹೌದಲ್ಲ?
ಕಣ್ರಿ,
ಅಲ್ಲಿ ಇಲ್ಲಿ ಬಂದು ನಾಗೇಶಿ ಹರಿದೇಶಿ ಅಂತೇಳಿ ಏನು ಹೆಸರು ಪಡ್ಕೊಂಡ್ ಬಂದಾರೆ.
ಹಾ, ಇಲ್ಲಿ ಭೂಲೋಕಕ್ಕೆ ಬರ್ಬೇಕಾದ್ರ ಏನು ಅಲ್ಲಿ ಕೈಲಾಸದೊಳಗ ಜಗಳ ನಡೀತು.
ಹೌದು,
ಹೌದು,
ಮೂವತ್ ಮೂರು ಕೋಟಿ ದೇವತೆರೆಲ್ಲ ಕೂಡಿದ್ರು.
ಹೌದು,
ಕೂಡಿದ್ರು ಯಾರ ಮಾತು ಕೇಳಲಿಲ್ಲ.
ಕೇಳಲಿಲ್ಲ.
ಅವಾಗ ಹೇಳ್ತಾರೆ ಶಿವ ಪಾರ್ವತಿ ಬಂದು, ನಿಮ್ಮದು ಇಲ್ಲಿ ಬಗೆಹರಿದಿಲ್ಲ,
ಏನಂತಾರಪ್ಪ,
ಹೌದ್,
ನೀವು ಕೈಲಾಸಕ್ಕೆ ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದಾಗ ಹರದೇಶ ಮಾವನ ಮನ್ಯಾಗ ಹುಟ್ಟುತ್ತಾನ, ನಾಗೇಶ ಅತ್ತಿ ಮನ್ಯಾಗ ಹುಟ್ಟಿ ಇಲ್ಲಿ ಕಲಿಯುಗದಾಗ ಬಂದು ಕೂಡ್ಕೊಂಡು
ಮಾಡಿದಾಗ ಹೌದು ಹೌದ್.
ಇದು ಜಗಳ ಚಾಲು ಮತ್ತೆ
ಜಗಳ ಚಾಲು ಐತಿ, ದಂಡ ಹಿಡ್ದ ಬಂದದೈತಿ ಇದು.
ಇದು ಹರಿದೇಶಿ ನಾಗೇಶ ಅಂದ್ರೆ ಇದಕ್ಕತ್ತಾರ.
ಹಾ,
ಇದಕ್ಕೆ ಹರದೇಶ ನಾಗೇಶ ಅಂತಾರ.
ಯಾಕೆ ಬಂತಪ್ಪ ಇದು?
ನೋಡ್ರಿ ಮಾಸ್ತರ, ಇನ್ನ ಏನೇನು ಉಳ್ದವ?
ಗುರು ಶಿಷ್ಯರ ಭೇದ ಅಂತಾರೆ.
ಏನು ಗುರು ಶಿಷ್ಯನ ಭೇದದ.
ಗುರು ಶಿಷ್ಯರ ವಾಗ್ವಾದ.
ಹೌದು,
ಅದಕ್ಕೆ ಇದು ಹರದೇಶಿ ನಾಗೇಶಿ ಹಾಕುತ್ತು.
ಹೌದು
ಹಿಂಗಾಗಿ ಬಂದೈತಿ.
ಹಾ, ಇದು ಖರೇನೂ ಅಲ್ಲ ಅಲ್ಲ, ಮತ್ತು ಸುಳ್ಳಂತೂ ಮೊದಲೇ ಇಲ್ಲ.
ಖರೇನು ಹೆಂಗ್ರಿಪ್ಪ? ಇದ್ರಾಗ ಖರೆ ಅಂತರೂ ಅಲ್ಲ, ಸುಳ್ಳು ಮೊದಲೇ ಇಲ್ಲ ಅಂತ ಹೇಳ್ತೀರಿ.
ಹಾ, ಇದ ಏನ್ ಖರೆ ಇರಬೇಕು ಅದನ್ನ ತಕ್ಕೊಳ್ಳೋ ಜಾಣ.
ಹಾ ಹಾ, ಏನ್ ಖರೆ ಇದ್ದದ ತಕ್ಕೊಳ್ಳವ ಜಾನ ಅಂತ ಹೇಳ್ತಾರ.
ಹೌದಲ್ಲ?
ಸುಳ್ಳು ಇದ್ದದು ಚೆಲ್ಲಿ ಬಿಡ್ಬೇಕು ಅದನ್ನ.
ಚೆಲ್ಲಿ ಬಿಡ್ಬೇಕು.
ಅದಟ್ಟಕ್ಕಾಗಿನೇ ಕಂಡಪಡಿ ಸುಳ್ಳು ಸುತ್ತಾವ.
ಸುಳ್ಳು ಸುತ್ಯದ ಸುತ್ಯದ.
ಆ ಖರೆ ಸಗರ ಏನೈತಿಲ್ಲ ಸ್ವಲ್ಪ ಐತಿ.
ಹೌದ್ ಹೌದ್ರಿ.
ಹೌದು.
ಹಾ
ಅದಕ್ಕೆ ಹೇಳೋಣ ಮುಂದೆ ಏನೇ ಹೇಳ್ತಾರ.
ಹಾ.
ಹಾಂ ಏನು?